Okay sir. Sir, cap cap.
Sonia Gandhi ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ಸಿದ್ದರಾಮಯ್ಯನವ್ರಿಗೆ. ಬಂಧುಗಳೇ, ನೋಡಿ, ನಿಮ್ಗೇನಾರು ಈ ನಾನು ಏನ್ ಮಾತಾಡ್ತೀನಿ ಅಂತ ರಾಜ್ಯಕ್ಕೆ ಹೋಗ್ಬೇಕು. ನೀವು ದಯವಿಟ್ಟು ತಾಳ್ಮೆ ತಾಳ್ಮೆಯಿಂದ ಇರಬೇಕು. ನಾನು ಏನ್ ಮಾತಾಡ್ತೀನಿ ಅಂತ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. ಟಿವಿ ನಿಮ್ಮ ಆಕ್ರೋಶ, ಆವೇಶ ನನ್ನ ಭಾಷಣ ಆದ್ಮೇಲೆ ಓಟ್ಗೆ ಹೋಗ್ಬಿಟ್ಟು ತಟ್ಟೆ ಮನೆ ಏಟು ಹೊಡೆದ ತಕ್ಷಣ ಹೋಗಿ ಮೋದಿ ಕೇಳಿಸ್ಬೇಕು. ಆ ಏಟು ಕೊಯ್ ಅಂದ ತಕ್ಷಣ, ಬಟನ್ ಅದಂದ ತಕ್ಷಣ ಮೋದಿಗೆ ಕೇಳಬೇಕದು. ಬಂಧುಗಳೇ ಬಂಧುಗಳೇ ವೇದಿಕೆಯಲ್ಲಿ ಎಲ್ಲ ನಮ್ಮ ಶಾಸಕರಿದ್ದಾರೆ. ಚಲುವರಾಯ ಸ್ವಾಮಿ ಇದ್ದಾರೆ, ನಮ್ಮ ಅಭ್ಯರ್ಥಿ ಇದ್ದಾರೆ, ನರೇಂದ್ರ ಸ್ವಾಮಿ ಇದ್ದಾರೆ, ರವಿಶಂಕರ್ ಇದ್ದಾರೆ, ಬಾಬು ಇದ್ದಾರೆ, ಉದಯ್ ಇದ್ದಾರೆ, ರವಿ ಇದ್ದಾರೆ, ನಮ್ಮ ಪುಟ್ಟಣ್ಣಯ್ಯನವರ ಧರ್ಮಪತ್ನಿ ಇದ್ದಾರೆ, ಎಂ ಎಲ್ ಸಿ ಅವರು ಇದ್ದಾರೆ, ಎಲ್ಲರೂ ಕೂಡ ಮಧು, ದಿನೇಶು ಎಲ್ಲ ಕೂಡ ಎಂ ಎಲ್ ಸಿ ಅವರು ಕೂಡ ಎಲ್ಲ ಇದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಇದ್ದೀರಿ, ಕಾರ್ಯಕರ್ತರಿದ್ದೀರಿ, ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ತಾವೆಲ್ಲ ಇದ್ದೀರಿ. ಮರ್ತಿಮೇಗೌಡರು ಆದಿಯಾಗಿ ಎಲ್ಲ ಇದ್ದಾರೆ. ಇದೊಂದು ಐತಿಹಾಸಿಕವಾದಂತ ನಾಮಪತ್ರ. ಇದು ಮಂಡ್ಯ ಮಹಾಜನತೆಯ ಸ್ವಾಭಿಮಾನದ ಒಂದು ನಾಮಪತ್ರ. ಮಂಡ್ಯ ಮಂಡ್ಯ ಇತಿಹಾಸ, ಏಯ್ ಸುಮ್ಮನೆ ಇರಲಿ. ಮಂಡ್ಯ ಇತಿಹಾಸ ತಾವು ನೋಡಿದ್ದೀರಿ. ಶಿವನಂಜಪ್ಪನವ್ರು ಇರ್ಬೋದು, ಮಾದೇಗೌಡರು ಇರ್ಬೋದು, ಎಸ್ ಎಂ ಕೃಷ್ಣವ್ರು ಇರ್ಬೋದು, ಅಂಬರೀಶ್ ಅವ್ರು ಇರ್ಬೋದು, ಎಲ್ಲರೂ ಕೂಡ, ಶಂಕರೇಗೌಡರು ಎಲ್ಲರೂ ಕೂಡ ಸ್ಪರ್ಧೆ ಮಾಡಿದಾಗ ನಮ್ಮ ಸ್ಥಳೀಯರಿಗೆ ಆಯ್ಕೆಯನ್ನು ಮಾಡಿ ಮಂಡ್ಯದ ಗೌಡ್ಕೆ, ಮಂಡ್ಯದ ಸ್ವಾಭಿಮಾನ ಯಾರ ಕೈಗೂ ಮನೆಯ ಆಡಳಿತವನ್ನ ಬೇರೆಗೆ ಕೊಟ್ಟದ್ದು ಇತಿಹಾಸ ಇಲ್ಲ. ಯಾರು?
ಇಲ್ಲ. ಇವತ್ತು ಕೂಡ ತಾನು ನಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಇವತ್ತು ನಾವು ಒಬ್ಬ ಸರಳ ಸಜ್ಜನ, ಒಬ್ಬ ಉದ್ಯಮಿ, ಸಾವಿರಾರು ಜನಕ್ಕೆ, ಸುಮಾರು ಮೂರ್ ಸಾವಿರ ಜನರಿಗೆ ಉದ್ಯೋಗವನ್ನ ಕೊಟ್ಟಂತ ಒಂದು ಕುಟುಂಬ ನಮ್ಮ ಪುಟ್ಟಸ್ವಾಮಿಗೌಡರು, ನಮ್ಮ ಚಂದ್ರು ಇಬ್ರು ಸೇರಿ ಮೂರ್ ಸಾವಿರ ಜನರಿಗೆ ಉದ್ಯೋಗವನ್ನ ಕೊಟ್ಟು ಇವತ್ತು ಒಂದ್ ನಿಮಿಷ ಒಂದ್ ನಿಮಿಷ ಸ್ವಲ್ಪ ಸುಮ್ಮನೆ ರೀ, ಸ್ವಲ್ಪ ಇರಿ. ಹಾ, ಜಿ ಸಿ ಚಂದ್ರಶೇಖರ್ ಅವರು ಕೂಡ ಬಂದಿದ್ದಾರೆ, ನಮ್ಮ ಎಂ ಪಿ ಅವರು. ಮೂರ್ ಸಾವಿರ ಜನಕ್ಕೆ ಉದ್ಯೋಗವನ್ನ ಕೊಟ್ಟಿದ್ದಾರೆ. ಅಂದ್ರೆ ಅವರು ಮಂಡ್ಯಕ್ಕೆ ಸೇವೆ ಮಾಡಬೇಕು ಅಂತೇಳಿ ಇವತ್ತು ಕಾಂಗ್ರೆಸ್ ಪಕ್ಷ ಒಗ್ಗಟ್ಟಿನಿಂದ ಅವ್ರಿಗೆ ಅಭ್ಯರ್ಥಿಯನ್ನಾಗಿ ನಾವು ಮಾಡಿದ್ದೇವೆ. ನಾನು ಹೋದ ಎಲೆಕ್ಷನ್ ಅಲ್ಲಿ ನಾನೇ ಬಂದು ನಿಂತ್ಕೊಂಡು ನಿಖಿಲ್ ಕುಮಾರಸ್ವಾಮಿಗೆ ಸಹಾಯ ಮಾಡಬೇಕು ಅಂತೇಳಿ ನಮ್ಮ ಪಕ್ಷದ ಸಿದ್ಧಾಂತದಲ್ಲಿ ನಾನು ಬಂದಿದ್ದೆ. ಕುಮಾರಸ್ವಾಮಿ ಅವರು ಅಧಿಕಾರನ ಉಳಿಸ್ಕೊಳಕ್ ಆಗ್ಲಿಲ್ಲ. ಯಾರು ಅವ್ರನ್ನ ಅಧಿಕಾರದಿಂದ ಇಳಿಸಿದ್ರು ಅವರ ಜೊತೆ ಇವತ್ತು ನಂಟಸ್ತನವನ್ನ ಬೆಳೆಸ್ಕೊಂಡು ತಪ್ಪಾಡಿ ಇವತ್ತು ನಾವೆಲ್ಲ ಒಗ್ಗಟ್ಟಿನಿಂದ ಇದ್ದೇವೆ ಅಂತ ಹೇಳಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಎಂಟು ಜನ ಒಕ್ಕಲಿಗರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದೇವೆ, ಆರು ಜನ ಮಹಿಳೆಯರಿಗೆ ಕೊಟ್ಟಿದ್ದೇವೆ. ನಾನು ಅಧ್ಯಕ್ಷ ಆದ ಮೇಲೆ ಇಂಥ ಒಂದು ದೊಡ್ಡ ತೀರ್ಮಾನವನ್ನ ನಾನು ತೆಗೆದುಕೊಂಡಿದ್ದೇವೆ. ಇವತ್ತು ತಮ್ಗೆ ನಾನು ಹೇಳೋದಿಷ್ಟೇ, ನೀವೆಲ್ಲ ನನ್ನ ಗಮನದಲ್ಲಿ ಇಟ್ಕೊಂಡು ಈ ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸೀಟನ್ನ ಕೊಟ್ಟು ಆಯ್ಕೆ ಮಾಡಿ ಕಳಿಸ್ಕೊಟ್ಟಿದ್ದೀರಿ. ನಿಮ್ಮ ಆಸೆ ಹುಸಿ ಆಗುವುದಿಲ್ಲ, ನಿಮ್ಮ ಆಸೆ ಇದು ಇದು ತಾವು ಚಿಂತೆ ಮಾಡೋದು ಬೇಡ. ಇವತ್ತು ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ನಿಮ್ಮ ಊರಿಗೆ ಬಂದಿದ್ದಾರೆ, ಬಹಳ ಸಂತೋಷ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವ್ರು ಎಲ್ಲಿ ಬೇಕಾದ್ರೂ ಚುನಾವಣೆಗೆ ನಿಂತ್ಕೊಳ್ಬಹುದು, ಯಾರು ಅದಕ್ಕೆ ನಾವು ತಕರಾರು ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಒಂದು ತ ನಾನು ಹೇಳೋದಷ್ಟೇ, ಇವತ್ತು ತಮ್ಗೆಲ್ಲ ಹಾಸನದಿಂದ ಬಂದ್ರು, ಹುಟ್ಟದ ಭೂಮಿ ಮಂಡ್ಯಕ್ಕೆ, ನಮ್ಮ ರಾಮನಗರಕ್ಕೆ ಬಂದ್ರು. ಅವರ ತಂದೆಗೆ ಕಾಂಗ್ರೆಸ್ ಪಕ್ಷ ಈ ದೇಶದ ಪ್ರಧಾನಮಂತ್ರಿ ಮಾಡ್ತು, ದೇಶದ ಪ್ರಧಾನಿ. ನಾವು ಕೂಡ ಮುಖ್ಯಮಂತ್ರಿಯನ್ನ ಕುಮಾರಸ್ವಾಮಿ ಅವರಿಗೆ ಕಳೆದ ಬಾರಿ ಬಿಜೆಪಿ ಅವ್ರನ್ನ ದೂರ ಇಡಬೇಕು ಅಂತ ಮಾಡಿದ್ರು. ಇವತ್ತು ನಾನು ಮೋಸ ಮಾಡಿದೆ ಅಂತ ಹೇಳ್ತಾರೆ. ಅವರ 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 ಜೊತೆಯಲ್ಲಿ ಜಿ ಟಿ ದೇವೇಗೌಡರು ಇದ್ದಾರೆ, ಅವ್ರ ಜೊತೆಯಲ್ಲಿ ಬಾಲಕೃಷ್ಣ ಇದ್ದಾರೆ, ನಮ್ಮ ಚನ್ನರಾಯಪಟ್ಟಣದ ಬಾಲಕೃಷ್ಣ ಇದ್ದಾರೆ, ಶಿವಲಿಂಗೇಗೌಡರು ಇದ್ರು. ಕೇಳಿ ಯಾವ ರೀತಿ ಹೋರಾಟವನ್ನ ಮಾಡ್ದೋ, ಯಾವ ರೀತಿ ಅವರ ಜೊತೆ ಕೈಯನ್ನ ಬಲಪಡಿಸದೆ, ಯಾವ ರೀತಿ ಶಕ್ತಿಯನ್ನ ಕೊಟ್ಟೆ, ಈ ಪಕ್ಷದಲ್ಲಿ ಯಾವ ತರದ ತೊಂದರೆನೂ ಆಗ್ಬಾರ್ದು ಅಂತೇಳಿ ಐದು ವರ್ಷ ನೀನು ಮುಖ್ಯಮಂತ್ರಿ ಆಗಿರಪ್ಪ, ಬಿಜೆಪಿನ ದೂರ ಇಡೋಣ ಅಂತೇಳಿ ಅವಕಾಶವನ್ನು ಮಾಡಿಕೊಟ್ಟು. ಆದ್ರೆ ಅದನ್ನ ಉಳಿಸ್ಕೊಳಕ್ ಆಗ್ಲಿಲ್ಲ ಅವ್ರ ಕೈಲಿ. ಅವರು ನಾನು ಮೋಸ ಮಾಡ್ದೆ, ಕಿರುಕುಳ ಕೊಟ್ಟೆ ಅಂತ ಹೇಳ್ತಿದ್ರು. ನಾ ಕಿರುಕುಳ ಕೊಟ್ಟಿದ್ರೆ ಯಾವತ್ತೇ ರಾಜೀನಾಮೆನ ಕೊಡ್ಬೋದು, ಬಿಜೆಪಿ ಜೊತೆ ಸೇರ್ಕೋಬೋದಾಗಿತ್ತು.
ಅಧಿಕಾರವನ್ನ ಕೊನೆಯವರೆಗೂ ಕೂಡ ಅಧಿಕಾರವನ್ನ ಕೊಟ್ಟ ಯೋಗಕ್ಕಿನ್ನ ಯೋಗಕ್ಷೇಮ ಮುಖ್ಯ ಅಂತೆ. ಹಂಗೆ ಕೊಟ್ಟಂತ ಅಧಿಕಾರನ ಅವ್ರ ಕೈಲಿ ಉಳಿಸ್ಕೊಳಕ್ ಆಗ್ಲಿಲ್ಲ. ಈಗ ಮಂಡ್ಯನೇ ಇವತ್ತು ಮಂಡ್ಯದ ಬಗ್ಗೆ ಮಾತಾಡ್ತಾರೆ. ರಾಮನಗರ ನನ್ನ ಕರ್ಮಭೂಮಿ, ಅವನ್ನ ಎಂ ಪಿ ಮಾಡ್ತು, ಎಂ ಪಿ ಎರಡ್ ಸತಿ ಎಂ ಪಿ ಮಾಡ್ತು, ತಂದೆನ ಎಂ ಪಿ ಮಾಡ್ತು, ಮುಖ್ಯಮಂತ್ರಿ ಮಾಡ್ತು, ಪ್ರಧಾನಮಂತ್ರಿ ಮಾಡ್ತು. ಇವತ್ತು ರಾಮನಗರ ಜಿಲ್ಲೆ ಬಿಟ್ಟು ಇವತ್ತು ಮಂಡ್ಯ ಸ್ವಾಭಿಮಾನ.
ಅಂತರದಿಂದ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ. ಯಾವಾಗಲೂ ಕೂಡ ಸ್ವಾಭಿಮಾನಕ್ಕೆ ಗೌರವನ ಕೊಟ್ಟಿದ್ದವರು. ಅವರ ನಾಯಕತ್ವ, ಅವರ ಪಾರಿಪತ್ಯನ ಮಂಡ್ಯದವರು ಯಾರಿಗೂ ಬಿಟ್ಕೊಡ್ಲಿಲ್ಲ. ಇದು ಟೂರಿಂಗ್ ಟಾಕೀಸ್ ರಾಜಕಾರಣ ಅಲ್ಲ, ಇದು ಇಲ್ಲ ಸಿನಿಮಾ ರಾಜಕಾರಣ ಅಲ್ಲ, ಇದು ಬದುಕಿನ ರಾಜಕಾರಣ. ಮಂಡ್ಯ ಯಾವತ್ತೂ ಕೂಡ ಅವರು ಅವರ ನೆಲಕ್ಕೆ, ಅವರ ಜಲಕ್ಕೆ ಹೋರಾಟ ಮಾಡಿದಂತ ಧೀಮಂತ ನಾಯಕರನ್ನ ಹುಟ್ಟುದಾಕದಂತ ಒಂದು ಸ್ಥಳ. ಸೊ ಅವರ ಸ್ವಾಭಿಮಾನ ಆ ಮಂಡ್ಯ ಕ್ಷೇತ್ರದ ಮತದಾರರು ಮಂಡ್ಯದವ್ರಿಗೆ ಓಟ್ ಹಾಕಿ ಅವ್ರಿಗೆ ಗೌರವನ ಕೊಡ್ತಾರೆ. ಒಳ್ಳೆ ಉದ್ಯಮಿ, ಸಾವಿರಾರು ಜನಕ್ಕೆ ಉದ್ಯೋಗವನ್ನ ಕೊಟ್ಟಂತ ಒಂದು ದೊಡ್ಡ ಕುಟುಂಬ. ಬೆಂಗಳೂರಿನಲ್ಲಿ ಹೋಗಿ, ನಾಗಮಂಗಲದಿಂದ ಹೋಗಿ, ಮಂಡ್ಯದಿಂದ ಹೋಗಿ ಕೊಟ್ಟಂತ ಕುಟುಂಬ.
ಮೊಬೈಲ್ ಹಿಂದೆ ತಗೋಣ ನೀನು.
ಒಬ್ಬ ಸಣ್ಣ ವೆಂಕಟರಮಣ ಗೌಡ, ವೆಂಕಟರಮಣ ಗೌಡ ತಿರುಪತಿ ತಿಮ್ಮಪ್ಪನ ಹೆಸರು.
ಬ್ರದರ್, ಮೊಬೈಲ್ ಹಿಂದೆ ತಗೋಬೇಕು ನೀವು.
ಇವತ್ತು ಅವರು ಗೆದ್ದೇ ಗೆಲ್ತಾರೆ, ವಿಶ್ವಾಸ ಇದೆ.
ಸರ್, ಈ ಹಿಂದೆ ಕುಮಾರಸ್ವಾಮಿ ಅವರ ಮಗನ ಪರವಾಗಿ ಬಂದಿದ್ರು, ನಿಮ್ಮ ಸ್ನೇಹಿತರ ಪರವಾಗಿ. ಇವತ್ತು ಅವ್ರ ವಿರುದ್ಧ ಬಂದಿದ್ದೀರಿ. ಇವತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜೋಡೆತ್ತು ಅಂತ ಅಂದಿದ್ರು.
ಖಂಡಿತ ಖಂಡಿತ ಅದು ವರ್ಕೌಟ್ ಆಗ್ಲಿಲ್ಲ. ನಾನು ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಯಾಗಿ ನಾನು ಸಹಾಯ ಮಾಡಿದ್ದೆ, ಆದ್ರೆ ಜನ ವೋಟ್ ಕೊಡ್ಲಿಲ್ಲ. ಇವತ್ತು ಅದಕ್ಕೆ ನಾವು ತೀರ್ಮಾನ ಮಾಡ್ದೋ, ಹೊರಗಡೆಯವ್ರಿಗೆ ಯಾರಿಗೂ ಕೊಡೋದ್ರ ಅರ್ಥ ಇಲ್ಲ, ಸ್ಥಳೀಯರಿಗೆ ಕೊಡಬೇಕು ಅಂತೇಳಿ ಎಂಟು ಜನ ಒಕ್ಕಲಿಗರಿಗೆ ಈ ಬಾರಿ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ.
ಮೊಬೈಲ್ ಹಿಂದೆ ತಗೋಣ ನೀನು.
ಎಂಟು ಒಕ್ಕಲಿಗರಿಗೆ, ಎಂಟು ಯಾವಾಗೂ ಕೊಟ್ಟಿಲ್ಲ.
ಯಾಕೆ ಅಷ್ಟು ಮುಂದೆ ತಗೋತೀರಿ? ತಗೊಂಡು ಹಿಂದಕ್ಕೆ.
ನನ್ನ ನಾಯಕತ್ವದಲ್ಲಿ ಎಂಟು ಜನ ಒಕ್ಕಲಿಗರಿಗೆ ಮೈಸೂರಲ್ಲಿ ಒಕ್ಕಲಿಗರು ಕೊಟ್ಟಿದ್ದೀವಿ, ಬೆಂಗಳೂರು ನಗರದಲ್ಲಿ ಇಬ್ಬರು ಒಕ್ಕಲಿಗರು ಕೊಟ್ಟಿದ್ದೀವಿ, ಸೌಮ್ಯ ರೆಡ್ಡಿಗೆ ಮತ್ತು ನಮ್ಮ ರಾಜೇಗೌಡರಿಗೆ, ಅಲ್ಲಿ ಜಯಪ್ರಕಾಶ್ ಹೆಗಡೆ ಕೊಟ್ಟಿದ್ದೀವಿ. ಒಟ್ಟು ಎಂಟು ಜನ ಒಕ್ಕಲಿಗರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ.
ಈ ಚುನಾವಣೆ ಧರ್ಮ ಯುದ್ಧ ಅಂತ ಅಂದಿದ್ದಾರೆ ಸರ್. ಸರ್, ಈ ಚುನಾವಣೆ ಧರ್ಮ ಯುದ್ಧ ಅಂತ ಹೇಳಿದಾರೆ ಕುಮಾರಸ್ವಾಮಿ ಅವರು ಮಂಡ್ಯ ಚುನಾವಣೆ.
ಬಹಳ ಸಂತೋಷ. ಆ ಧರ್ಮ ಧರ್ಮ ಯುದ್ಧಕ್ಕೇನೆ ಯಾರು ತನಗೆ ಚೀಫ್ ಮಿನಿಸ್ಟರ್ ಮಾಡಿದ್ರು, ಯಾರು ಪ್ರಧಾನಮಂತ್ರಿ ಮಾಡಿದ್ರು, ಯಾರಿಗೆ ಅಧಿಕಾರ ಕೊಟ್ರು, ಅದನ್ನ ಕರ್ಮಭೂಮಿ ಅಂತಿದ್ದವರು ಆ ಕರ್ಮಭೂಮಿನ ಬಿಸಾಕ್ಬಿಟ್ಟು ಇವತ್ತು ಇಲ್ಲಿಗೆ ಬಂದಿದ್ದಾರೆ.
ಹಣ ಇರುವಂತ ಅಭ್ಯರ್ಥಿ ಸುಮಲತಾ ಅವರು ಸರ್ ಸರ್ ಸರ್.